ನಮಸ್ಕಾರ ವೀಕ್ಷಕರೇ, ಮೊದಲನೇದಾಗಿ ಎಲ್ಲರಿಗೂ ತಾಯಿ ದಿನಾಚರಣೆಯ ಶುಭಾಶಯಗಳು. ತಾಯಿಯೇ ದೇವರು ಅಂತ ಹೇಳ್ತಾರೆ, ಸತ್ಯ. ಇವತ್ತು ಆ ತಾಯಿನ ನೋಡಕ್ಕೆ ಅಂತಾನೆ ಇವಾಗ ನಾವು ಒಂದ್ ಕಡೆ ಹೋಗ್ತಾ ಇದೀವಿ, ನಮ್ಮ ಆಸೆ ಫೌಂಡೇಶನ್ ಇಂದ. ಬನ್ನಿ ಎಲ್ಲರಲ್ಲಿ ಹೋಗ್ಬರೋಣ.
ಮೈಕ್ರೋಮ್ಯಾಕ್ಸ್ ಅದರಿಂದ ಓಡಕ್ ಹೋಗಿ.
ಇದ್ದಕ್ಕಿದ್ದಂಗೆ ಏನಾಗಿಲ್ಲ, ಅದೇ ವರ್ಷದಿಂದ ವರ್ಷಕ್ಕೆ ಹ್ಞೂ ಕಣ್ಣೆಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು ಇಬ್ಬರಿಗೂ.
ಜಾಸ್ತಿ ಆಗ್ತಾ ಹೋಯ್ತು. ಹ್ಮ್.
ಅವಳು ಚಿಕ್ಕವಳಂತೂ ಮಲ್ಗೇ ಬಿಟ್ಲು, ಅವಳು ಓಡಾಡ್ತಾ ಇದ್ಲು, ನಿಂತ್ಕೊಂಡಿದ್ಲು.
ಹ್ಮ್. ಹ್ಮ್.
ಅವಳು ಮಲ್ಕೊಂಡ್ಬಿಟ್ಲು. ಅವಳು ಮಲ್ಕೊಂಡು ಇಬ್ರು ಇದ್ರಾಗ ನಾನು ಇಲ್ಲಿ ಟೈಲರ್ ಅಂಗಡಿ ಬೋರ್ಡ್ ಹಾಕಿದ್ದೀನಿ ನೋಡಿ, ಅದಕ್ಕೋಸ್ಕರ ಬಂದೆ ಇಲ್ಲಿ.
ಹ್ಮ್, ನೋಡಿದೆ ನೋಡಿದೆ. ಹ್ಮ್ ಹ್ಮ್.
ಇವಾಗ ಇಲ್ಲಿ ತೀರೋಯ್ತಲ್ಲ ಮಗು, ಇವಳಿಗೆ ಇಲ್ಲಿ ಸೇಫ್ಟಿ ಇದೆ. ನನ್ನ ಎಲ್ಲಿ ಬಿಟ್ಟೋದ್ರೂ ಯಾರೂ ಇಲ್ಲ ನೋಡ್ಕೊಳ್ಳೋಕ್ಕೆ.
ಹ್ಮ್ ಹ್ಮ್.
ಅಂಗಡಿಗೆ ಎಲ್ಲೋದ್ರೂ ಒಬ್ಬಳೇ ಇರ್ತಾಳೆ ಇಲ್ಲಿ, ಅದಕ್ಕೋಸ್ಕರ ಇಲ್ಲಿದ್ದೀನಿ.
ಹ್ಮ್. ನಿಮ್ಮ ಯಜಮಾನ್ರು?
ಅವ್ರು 20 ವರ್ಷ ಆಯಿತು ಲಿವರ್ ಫೇಲ್ಯೂರ್ ಆಗಿ, ಡ್ರಿಂಕ್ಸ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್.
ಏನದು ಜಾಂಡೀಸ್ ಬಂದು ಲಿವರ್ ಇದಾಗ್ಬಿಡ್ತು, ಡ್ಯಾಮೇಜ್ ಆಗಿ ತೀರೋ.
ಹ್ಮ್. ಇವರು ಮಗು ಹುಟ್ಟಿದಾಗಿಂದನೇ ಹೀಗಿದಾರಾ ಅಥವಾ ಯಾವಾಗ ಶುರು ಆಯ್ತು?
ಫೋಟೋ ತೋರಿಸ್ತೀನಿ ರೀ.
ಅಲ್ಲ, ಹೇಳಿ ಹೇಳಿ, ನೀವೀಗ ಆಮೇಲೆ ತೋರಿಸಿ. ಆಮೇಲೆ ಶುರು ಆಯ್ತಾ?
ಚೆನ್ನಾಗಿದ್ರು ಮೇಡಮ್, ಫೋಟೋ ತೋರಿಸ್ತೀನಿ ರೀ.
ಹಾಂ, ಹೇಳಿ ನೀವು, ಆಮೇಲೆ ತೋರಿಸಿ.
ಅಲ್ಲ, ಎಷ್ಟು ವರ್ಷಕ್ಕೆ ಆಯ್ತಕ್ಕ ಅವ್ಳು ಚೆನ್ನಾಗಿದ್ದಾಗ ಆಮೇಲೆ?
ಯಾವ ವಯಸ್ಸು?
ಸೇರಿದೆ ಇಲ್ಲಿ ಅದ್ಲಿ ಹಾಸ್ಪಿಟ್ಲು, ಅಲ್ಲಿ ಇಂಜೆಕ್ಷನ್ ಎಲ್ಲ ಕೊಟ್ರಲ್ಲ, ತುಂಬ ವೀಕ್ ಇದ್ದಾರಲ್ವ,
ಹ್ಮ್. ಹ್ಮ್. ಹ್ಮ್ ಹ್ಮ್.
ತಡೀಲಿಲ್ಲ, ತೀರ್ಕೊಂಬಿಟ್ಲು ಅವಳು. ಗ್ಲೂಕೋಸ್ ಎಲ್ಲ ಏರಿಸಿ ಇದೆಲ್ಲ ಕಫ ಸೇರ್ಕೊಂಡು ಉಸಿರಾಡೋಕ್ಕಾಗ್ದಿರ ತೀರ್ಕೊಂಡು.
ಹ್ಮ್ ಹ್ಮ್. ಹ್ಮ್.
ಇವಳು 2 ದಿವಸ ಚೆನ್ನಾಗಿರ್ತಾಳೆ, ಒಂದು ದಿವಸ ಫುಲ್ಲು ಮಲಗಿರ್ತಾಳೆ, ಒಂದು ದಿವಸ ಫುಲ್ಲು ಅಳ್ತಾ ಇರ್ತಾಳೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲೂ ಎಲ್ಲ ಬಿದ್ದೋಗಿದೆ,
ಹ್ಮ್.
ಏನಿಲ್ಲ ಅಲ್ಲುಗಳು, ಕಣ್ಣು ಕಾಣಿಸಲ್ಲ.
ಹ್ಮ್. ಹಾಯ್ ಮಾ.
ಹಾಂ
ತುಂಬಾ ಕಷ್ಟ ಬಿದ್ದಾರಕ್ಕ, ಹೇಳಕ್ಕಾಗಲ್ಲ.
ಸರಿ ಮಾ.
ಹ್ಞೂ ಸರಿ ಸರಿ
ನೀವು ನಂಬ್ತೀರಾ ಇಲ್ಲ ಅಣ್ಣ, ಪಾಪ ತುಂಬಾ ಇದು.
ಮಾಡೋದು.
ಸೊ ಏನು?
ಈ ಯಾರಾದರೂ ಎಲ್ಪ್ ಮಾಡಿದ್ರೆ ಆಗತ್ತೆ, ಇಲ್ದಿದ್ರೆ ತುಂಬ ಕಷ್ಟ ನನಗೆ.
ಇಲ್ಲಾಂದರೆ ಅದೇ ಹೊಲಿಗೆ ಹೊಲಿತೀರ?
ಹೊಲ್ಗೆ ಹ್ಞೂ ಅಷ್ಟೇ ಮೇಡಮ್. ನೋಡಿರಿ ಇವಾಗಲೂ ಆಲ್ಟ್ರೇಷನ್ ಎಲ್ಲ ಕೊಡ್ತಾರೆ.
ಹ್ಮ್.
ಹಬ್ಬ ಬಂದರೆ ಸ್ವಲ್ಪ ಪರವಾಗಿಲ್ಲ, ಹಬ್ಬ ಇಲ್ದಿದ್ರೆ ತುಂಬ ಮೋಸ ಆಗೋಗುತ್ತೆ.
ಹ್ಮ್ ಹ್ಮ್. ಇವ್ರಿಗೂ ಇವಾಗ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀರಾ?
ಹ್ಞೂ ಇದು ಆಯುರ್ವೇದಿಕ್ ಮೆಡಿಷನ್ ಕೊಡ್ತಾರೆ, ಈ ಟ್ಯಾಬ್ಲೆಟ್ಸು ಆಯುರ್ವೇದಿಕ್. ಬೆಳಗ್ಗೆ 2, ಸಾಯಂಕಾಲ 2.
ಅದೇನು ರೀಸನ್ ಕೊಡ್ತಿರೋದು ಅದು?
ಮೆಂಟಲ್ಗೆ ನರ್ವ್ಸು ಸ್ಟ್ರಾಂಗ್ ಆಗೋಕ್ಕೆ.
ಓಕೆ, ತೊಗೊಂಡ್ರೆ ರಿಕವರ್ ಆಗ್ತಾರೆ ಅಂತ ಹೇಳಿದ್ರ?
ರಿಕವರ್ ಏನಿಲ್ಲ ಸರ್,
ಹಾಂ, ಸುಮ್ಮನೆ ಜಸ್ಟ್ ಇರೋ ಗಂಟ ಅದನ್ನು ಕೊಟ್ಟು.
ಸುಮ್ಮನೆ ಅವಳು ಇರೋ ಗಂಟ ಸ್ಟ್ರೆಂತ್ಗೆ.
ಅದು ಇಂಗ್ಲೀಷ್ ಮೆಡಿಷನ್ ಕೊಡಿಸ್ತಾ ಇದ್ದೆ. ಅಲ್ಲಿ ಡಾಕ್ಟ್ರ್ ಇಲ್ಲೇ ಸಾಕರ್ ನಗರಲ್ಲಿ ಒಬ್ರು ಡಾಕ್ಟ್ರ್ ಹೆಸ್ರು ಮರ್ತೋಗಿದ್ದೀನಿ, ತೀರೋಗ್ಬಿಡ್ತಾಳೆ ಏನು ಅವಳು ಆ ಥರ ಇದೆ ಅಂತ ಅವರು ತೀರೋಗ್ಬಿಡ್ತಾಳೆ ಕರ್ಕೊಂಡೋದಾಗ ಇವಳಿಗೆ ಇದು ಸೈಲೆಂಟಾಗಿ ಕುತ್ಕೊಂಡಿರೋವಳು, ನೀತು ಅಂತ ಕರೆದ್ರೂ ಮಾತಾಡ್ತಾ ಇರಲಿಲ್ಲ, ಮಾತು ನಿಲ್ಲಿಸ್ಬಿಟ್ಟಿದ್ಲು.
ಹ್ಮ್ ಹ್ಮ್.
ಆ ಡಾಕ್ಟ್ರ್ ಹತ್ರ ಕರ್ಕೊಂಡೋದ್ರೆ ಎಷ್ಟು ದಿನ ಇರ್ತಾಳೆ ನೋಡ್ಕೊಳ್ರಿ ಅಂತ ಕಳಿಸ್ಬಿಟ್ರು.
ಹ್ಮ್.
ಇವ್ರು ಶ್ರೀನಗರದಲ್ಲಿದ್ದಾರೆ, ಆಯುರ್ವೇದಿಕ್ ಉಡುಪಿ ಕ್ಲಿನಿಕ್.
ಹ್ಞೂ ಹ್ಞೂ
ಇವ್ರ ಹತ್ರ ಹೋಗಿ ಈ ಮೆಡಿಷನ್ ಕೊಟ್ಟಾಗಿಂದ ನಮ್ಮ ಥರ ನಾಲೆಡ್ಜಾಗಿ ಮಾತಾಡೋದು ಏನಿಲ್ಲ. ಅಂದರೆ ಈ ಥರ ಇದ್ದಾಳೆ, ಜೀವಂತವಾಗಿದ್ದಾಳೆ
ಹ್ಞೂ ಹ್ಞೂ
ನೋಡ್ರಿ. ಈ ಥರ ಇದು ಶೆಕೆ ಆದರೆ ಹೇಳ್ತಾಳೆ, ಅವಳಿಗೇನು ಪ್ರಾಬ್ಲಮ್ ಇದೆ ಅದು ಹೇಳ್ತಾಳೆ.
ಹ್ಞೂ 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 ಹ್ಞೂ.
ಅಮ್ಮ ಅಂತ ಕರೀತಾಳೆ ಅಷ್ಟೆ
ನಿಮಗೆ ಇರೋವರೆಗೂ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ.
ಅಷ್ಟೇ ಮೇಡಮ್.
ಹ್ಞೂ.
ಒಂದನ್ನು 25 ವರ್ಷ ಸಾಕಿದ್ದೀನಿ. ಇದನ್ನು ನಾನು ಇವಾಗ ನನ್ನ ಜೀವ ಹೆಂಗೆ, ನಾನು ಇವಳು ಬೇರೆ ಜೀವ ಅಲ್ಲ, ಒಂದೇ.
ಜೀವನ್ ಜೊತೆ.
ಆ ಥರ ನಾನು ಸಾಕ್ತಾ ಇದ್ದೀನಿ.
ಹ್ಞೂ, ಅರ್ಥ ಆಯ್ತು.
ಅರ್ಥ ಆಯ್ತಾ ಮೇಡಮ್?
ನಿಮಗೆ ಇದು ತಿಂಗಳಿಗೆ ಎಷ್ಟು ಇದು ಬರುತ್ತೆ ಮೇಡಮ್ ನಿಮಗೆ ಎಕ್ಸ್ಪೆನ್ಸ್? ಮೆಡಿಕಲ್ಲು ಬಟ್ ಮನೆದು ಬಾಡಿಗೆ ಎಲ್ಲ ಇರುತ್ತೆ. ಈಗ ಇದಕ್ಕೆ ಎಷ್ಟು ಬಾಡಿಗೆ ಇದೆ?
6 ಸರ್.
6,000 ಇದೆ ಬಾಡಿಗೆ. ಮತ್ತು
3,000 ಮೆಡಿಷನ್ನು, 2,000 ರೇಷನ್ನು ಅಷ್ಟೆ.
ಇವರು ಈಗ ಆಯುರ್ವೇದಿಕ್ಕಿಂತ ಸ್ವಲ್ಪ ಹುಷಾರಲ್ಲಿದ್ದಾರಾ, ಇಲ್ಲಾಂದರೆ ಫಸ್ಟ್ ಇತ್ತಲ್ಲ ಮೆಡಿಕಲ್ಲು?
ಅದು ಅವ್ರಿಗೇನಾಗಲ್ಲ, ಸತ್ತೋಗ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಹೇಳ್ಬಿಟ್ಟು ಕಳ್ಸಿದ್ರು.
ಓಕೆ.
ಅಂದರೆ ಇಂಗ್ಲೀಷಿನ ಮೆಡಿಸನ್ ತಡೆಯೋ ಶಕ್ತಿ ಅವಳಿಗಿಲ್ಲ ಅಂದ್ಬಿಟ್ಟು ಅಂತ.
ಹ್ಞೂ, ತಡೆಯೋದಂದರೆ ಮೇಡಮ್ ಎಫೆಕ್ಟ ಏನಂತಾರೆ, ಇದು ಕೊಟ್ಟಾಗಿಂದ ಅವಳು ಆ್ಯಕ್ಟಿವ್ ಆಗಿದ್ದಾಳೆ.
ಹಾಂ ಹಾಂ. ಹ್ಞೂ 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 ಹ್ಞೂ. ಓಕೆ.
ಇದು ಮೈಂಡ್ಗೆ, ಇದು ನರ್ವ್ಸ್ಗೆ. ಅಲ್ಲೊಂದು ಮಾತ್ರೆ ಇದೆ, ಪಾರ್ಕಿನ್ಸೋನ ಅಂತ, ಅದು ಕೈಕಾಲು ಶೇಕ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ತಕ್ಕೊಡು ಚಂದು, ಇಲ್ಲೇ ಡಬ್ಬ ಇದೆ ನೋಡಿ. ಹ್ಞೂ, ಅದೇ ಅದು ಅದೇ
ಏನಿಲ್ಲ, ಗೊತ್ತಾಗಿದ್ದಲ್ಲ.
ಅದೇ ಅದೇ ಆ ಡಬ್ಬದಲ್ಲಿ ಇದೆ ಅದರಲ್ಲಿ. ಇದು ಪಾರ್ಕಿನ್ಸೋನ ಅಂದ್ಬಿಟ್ಟು ಕೈ ಕಾಲೆಲ್ಲ ಶೇಕ್ ಆಗುತ್ತಲ್ಲ, ಇದು 3 ಮಾತ್ರೆಯಿಂದ ಅವಳು ಜೀವಂತವಾಗಿದ್ದಾಳೆ, ಆ್ಯಕ್ಟಿವ್ ಆಗಿದ್ದಾಳೆ.
ಹ್ಞೂ
ಅಂದರೆ ಯಾವಾಗ ಏನಾಗುತ್ತೋ ನನಗೂ ಗೊತ್ತಿಲ್ಲ, ದೇವರೊಬ್ಬನ ಗೊತ್ತು.
ಹ್ಞೂ
ಇರೋ ಉಸಿರಿದೆಯಲ್ಲ, ಅದಿರೋವರೆಗೂ ನೋಡ್ಕೊಳ್ಳೋ ಕರ್ತವ್ಯ ನಂದು ಇಷ್ಟೇ ಮೇಡಮ್.
ಇನ್ನೊಬ್ಳು ಮಗಳದ್ದು ಏನು ಮ್ಯಾಮ್ ಹೆಸರು?
ಪ್ರಿಯದರ್ಶಿನಿ.
ಪ್ರಿಯದರ್ಶಿನಿ ಅಂತ. ಅವ್ರು ಯಾವಾಗ ತೀರೋಗಿದ್ದು? ರೀಸೆಂಟಾಗ?
2 ವರ್ಷ, ಆಗಸ್ಟ್
2 ವರ್ಷ ಆಯಿತು.
ಇದೇ ಮನೇಲಿ.
ಬಂದರೆ ಆಗಸ್ಟ್ 1ನೇ ತಾರೀಕು.
ಇದೇ ಮನೇಲಿ ತೀರೋದು.
ಹ್ಞೂ,
ಓಕೆ, ಸೇಮ್ ಇದೇ ಸೇಮ್ ಇಶ್ಯೂ.
ಸೇಮ್ ಅಂದರೆ ಅವಳಿಗೆ ಪೋಲಿಯೋ ಥರ ಆಗಿ ಸೊಂಟನೇ ಇರಲಿಲ್ಲ.
ಹಾಂ
ಇವಳಾದ್ರೆ ಸ್ವಲ್ಪ ಈ ಕುತ್ಕೊತಾಳೆ, ಆ್ಯಕ್ಟಿವ್ ಆಗಿದ್ದಾಳೆ.
ಹಾಂ.
ಹ್ಞೂ ಹ್ಞೂ
ಇವಳಿಗೆ ಇವಾಗ ಕಣ್ಣು ಕಾಣಿಸಿದ್ರು ಅಲ್ಲಿ ಆಯುರ್ವೇದಿಕಲ್ಲಿ ಕಣ್ಣು ಡ್ರಾಪ್ಸ್ ಕೊಟ್ಟರು, ಅದು ಹಾಕಿದ ತಕ್ಷಣ ಕಣ್ಣು ಕಾಣಿಸುತ್ತೆ, ಬಾಡಿ ಫುಲ್ಲು ಸತ್ತೋಗ್ಬಿಡೋ ಥರ ವೀಕ್ ಆಗಿಬಿಡ್ತಾಳೆ.
ಹ್ಞೂ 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 ಹ್ಞೂ.
ಅದು ಏನು ಪವರ್ ಇದೆಯೋ ತಡೆಯೋಕ್ಕಾಗಲ್ಲ ಅವಳಿಗೆ. ಇವಾಗ ನನಗೆ ಈ ಕಣ್ಣು, ಇವಾಗ ಕಣ್ಣು ಇದ ಚೆನ್ನಾಗಿ ಕಾಣಿಸಿದ್ರೆ ಅವಳು ಚೆನ್ನಾಗಿ ಸ್ವಲ್ಪ ಮಾತಾಡ್ತಾಳೆ ಅಲ್ವಾ, ಅವಳಿಗೇನು ಬೇಕು.
ಹೌದು ಹೌದು. ಹ್ಞೂ
ಇದು ಬೇರೆ ಒಂದ್ಸರಿ ಅದು ಬಾಯಿ ಸ್ಟ್ರೈಟ್ ಇರುತ್ತಲ್ವಾ ಅಲ್ಲೂ, ಇದು ಮುಂದೆ ಬಂದ್ಬಿಟ್ಟಿದೆ.
ಹ್ಞೂ
ಅನ್ನನೂ ತಿನ್ನಲ್ಲ ಮೇಡಮ್, ಗಂಜಿ ನೂಡಲ್ಸು ಆ ಥರ ಮೆತ್ತಗಿರಬೇಕು ಹಾಗೆ ಥರ.
ಹ್ಞೂ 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 ಹ್ಞೂ.
ತುಂಬ ಕಷ್ಟ ಇದೆ ಹಂಗಾದ್ರೆ ನಿಮ್ಮ ಜೀವನ.
ಹ್ಞೂ ಸರ್.
ಇವಾಗ ನಿಮಗೆ ನಮ್ಮ ಕಡೆಯಿಂದ ಏನು ಬೇಕು ಮೇಡಮ್? ಈಗ ಆಸೆ ಫೌಂಡೇಶನ್ ಕಡೆಯಿಂದ ಏನು ಹೆಲ್ಪ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಈಗ ಮೆಡಿಕಲ್ ಸಂಬಂಧಪಟ್ಟಂಗೆ ಇದಕ್ಕೆ ನಿಮಗೆ ತಿಂಗಳಿಗೆ ಎಷ್ಟು ಬೀಳುತ್ತೆ?
ತಿಂಗ್ಳಿಗೆ 3,000 ಬೇಕು.
3,000 ಬೇಕಾಗುತ್ತೆ ಮೆಡಿಕಲ್. ನಿಮಗೆ ಮೆಡಿಕಲ್ ಬಿಟ್ಟು ಇನ್ನೇನು ಬೇಕು?
Rent sir,
rent.
Rent ration ಮೂರು ಬೇಕಾಗುತ್ತೆ. ನಾನು ಎಲ್ಲಾರನ್ನೂ ಕೇಳ್ಬಿಟ್ಟೆ ನಾನು ಜೀವನ ನಡೆಸ್ತಾ ಇದ್ದೀನಿ.
ಹ್ಞೂ. ಅಲ್ಲ, ನಮ್ಮ ಕಡೆಯಿಂದ ಒಂದು
ಚಂದುಗೂ ಎಷ್ಟು ಒಂದು ವರ್ಷದಿಂದ ಕೇಳ್ತಾ ಇದ್ದೀನಿ.
ಅದೇ ಮೇಡಮ್, ನಮ್ಮ ಕಡೆಯಿಂದ ಬೇಕಂದರೆ ಮೆಡಿಕಲ್ ಸಪೋರ್ಟ್ಗೆ ಬೇಕಂದರೆ ಟ್ಯಾಬ್ಲೆಟ್ಸ್ 3000 ಇದೆ.
ಹ್ಞೂ.
ರೆಂಟಿಗೆ ಬೇಕಂದ್ರೆ ಒಂದು 50% ಆ ಥರ ಒಂದು ಮಾಡ್ಬೋದು.
ಹಾಂ, ಸರಿ.
ಮುಂದೆ ಹೋಗ್ತಾ ಹೋಗ್ತಾ ಬೇಕಂದ್ರೆ ಹೆಲ್ಪ್ ಮಾಡೋಣ, ಯಾಕೆ ನಾವು ಸ್ಟಾರ್ಟ್ ಮಾಡ್ತಿರೋದಲ್ವ.
ಹಾಂ, ಸರಿ.
ಸೊ ನಮ್ದ್ರಲ್ಲಿ ಡೋನರಲ್ಲಿ ಹಾಕ್ತೀವಿ. ಸೊ ಈಗ ಡೋನರ್ ಏನು ಹೇಳ್ತಾರೆ ಅಂದರೆ ಅವ್ರು ಅಷ್ಟು ನೋಡ್ತಾರೆ. ನಾವು ಯಾಕೆ ಇದನ್ನು ವೀಡಿಯೋ ಮಾಡ್ಕೊತಿರೋದು ಅಂದರೆ ಸುಮ್ಮನೆ ನಾವು ಹೇಳೋ ತನಕ ಲೈವ್ ಆಗಿರ್ಬೇಕು, ನೀವು ಮಾತಾಡಿದ್ರೆ ನಾವು ತೋರಿಸೋದು.
ಹಾಂ, ಸರಿ ಸರ್.
ಸೊ ಅದಕ್ಕೋಸ್ಕರ ನಮ್ಮ ಕಡೆಯಿಂದ ಮೆಡಿಕಲ್ ಸಪೋರ್ಟ್ ನಾವು ಮಾಡ್ತೀವಿ.
ಹ್ಞೂ, ಆಯ್ತು.
ಏನು.
ನೋಡಿದ್ರಲ್ಲ ಸ್ನೇಹಿತರೆ, ಆ ಮಗುನ ತನ್ನ ತಾಯಿ ಕಂಕ್ಳಲ್ಲಿ ಹೊತ್ಕೊಂಡು, ಆ ಮಗು ನೋಡಿ ತನ್ನ ತಾಯಿನ ಬಿಟ್ಟೇ ಇಲ್ಲ. ಎಷ್ಟ್ ಅದು ನೋಡ್ತಿದ್ರೆ ನಮಗೆ ಕರುಳು ಕಿತ್ತು ಬರುತ್ತೆ ವೀಕ್ಷಕರೇ, ನಿಜಕ್ಕೂ ಹೇಳ್ಬೇಕು ಅಂದ್ರೆ. ಸೊ ಈ ಒಂದು ಮಗುಗೆ ಇವತ್ತಿಗೂ ಆ ಮಗುಗೆ ಅವ್ರು ನೆರಳಾಗಿ ನಿಂತ್ಕೊಂಡು ಏನೆಲ್ಲ ಮಾಡ್ಬೇಕು ಮಾಡ್ತಿದ್ದಾರೆ. ಒಂದು ಸಮಸ್ಯೆ ಆ ಯಮ್ಮನ್ಗೆ ಒಂದು ಸಮಸ್ಯೆ ಅಂತಲ್ಲ, ಹಲವಾರು ಸಮಸ್ಯೆಗಳಿದೆ. ಆ ಯಮ್ಮನ್ಗೆ ಜೀವನಾಂಶಕ್ಕಾಗಿರ್ಬೋದು, ತನ್ನ ಮಕ್ಕಳಿಗೆ, ಆ ಮಗುಗೆ ಮೆಡಿಸಿನ್ ಕೊಡ್ಸೋದಾಗಿರ್ಬೋದು, ತುಂಬಾನೇ ಕಷ್ಟ ಇದೆ ವೀಕ್ಷಕರೇ. ಆ ಒಂದು ಸಹಾಯನ ಮಾಡಕ್ಕೆ ಅಂತಾನೆ ನಮ್ಮ ಆಸೆ ಫೌಂಡೇಶನ್ ಅವ್ರು ಇವತ್ತು ಅವ್ರ ಮನೇನ ಹುಡ್ಕೊಂಡು ಹೋಗಿದೀವಿ. ಹುಡ್ಕೊಂಡು ಹೋಗಿ ಇವತ್ತು ಅವರಲ್ಲಿರುವಂಥ ಸಮಸ್ಯೆಗಳು ಏನೇನಿದೆ ಅಂತ ತಿಳ್ಕೊಂಡು ಇವತ್ತು ನಾವು ಆಸೆ ಫೌಂಡೇಶನ್ ಇಂದ ಅವ್ರಿಗೇನೆಲ್ಲ ಸಹಾಯ ಮಾಡ್ಬೋದು ಆ ಒಂದು ನಮ್ಮ ಒಂದು ಫೌಂಡೇಶನ್ ಇಂದ ಅವರ ಮೂಲಕ ಮಾಡ್ಬೇಕು ಅಂತ ನಾವು ಹೊರಟಿದ್ದೀವಿ ವೀಕ್ಷಕರೇ. ಹಾಗೆ ಇಲ್ಲಿ ಮೇಲ್ ಬರ್ದಿರ್ತಕ್ಕಂಥ ಬಾರ್ಕೋಡ್ ಆಗಿರ್ಬೋದು, ಆಮೇಲೆ ಕೆಳಗಡೆ ಬಂದಿರತಕ್ಕಂಥ ನಂಬರ್ ಆಗಿರ್ಬೋದು, ನಿಮ್ಮಲ್ಲಿ ಸಮಯದ ಅಭಾವ ಕಡಿಮೆ ಇರ್ತದೆ, ಕೆಲವರೆಲ್ಲ ಬರಕ್ಕಾಗ್ಲಿಲ್ಲ, ನಾನು ಸಹಾಯ ಮಾಡ್ಬೇಕು ಅಂತ ಅನ್ಕೊಂಡ್ರೆ ನಾವು ಈ ಬಾರ್ಕೋಡ್ ಕೊಟ್ಟಿದ್ದೀವಲ್ಲ, ಇದಕ್ಕೆ ಸ್ಕ್ಯಾನ್ ಮಾಡಿ ಆಸೆ ಫೌಂಡೇಶನ್ಗೆ ನೀವು ಹಾಕೋ 1 ರೂಪಾಯಿ ಆಗಲಿ 50 ಪೈಸೆ ಆಗಲಿ ಎಷ್ಟಾದ್ರೂ ನಿಮ್ ಕೈಲಾದಂಥ ಸಹಾಯನ ನೀವು ಮಾಡಿ. ಇನ್ ಕೇಸ್ ಯಾರಾದ್ರೂ ಆಗಿಲ್ಲ ಅಂತಂದ್ರೆ ಬೇಕಾದ್ರೆ ಕೆಳಗಡೆ ಬಂದಿರತಕ್ಕಂಥ ಫೋನ್ ನಂಬರ್ಗೂ ಕೂಡ ನೀವು ಫೋನ್ ಪೇ ಮಾಡ್ಬೋದು ವೀಕ್ಷಕರೇ. ನಿಮ್ಮಲ್ಲಿ ಯಾರಿಗಾರ ಸಹಾಯ ಮಾಡಬೇಕು ಅಂತಂದ್ರೆ ಈ ತಾಯಿ ಮಗುಗೆ ಏನೆಲ್ಲ ಸಮಸ್ಯೆಗಳಿದೆಯೋ ಅದಕ್ಕೆ ಬಗೆಹರಿಸ್ಕೊಳ್ಳೋಕೆ ಅಂತಾನೆ ನಮ್ಮ ಆಸೆ ಫೌಂಡೇಶನ್ ಇವಾಗ ಮುಂದಕ್ಕೆ ಕೊಟ್ಟಿದ್ದೀವಿ. ನಿಮ್ಮಲ್ಲಾದಷ್ಟು ನೀವುಗಳು ಕೂಡ ಅದನ್ನ ಸಹಾಯ ಮಾಡ್ತಾ ಹೋಗ್ಬೋದು ಅಂತ ಕೇಳ್ತಾ ನಮಸ್ಕಾರ ವೀಕ್ಷಕರೇ.